Hi, welcome back to Sushanthi Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಈ ವಿಡಿಯೋದಲ್ಲಿ thatteidli ತುಂಬ ಸಾಫ್ಟಾಗಿ ತಿಂದರೆ ಬೆಣ್ಣೆ ಥರ ಕರಗಬೇಕು, ಮುಟ್ಟಿದರೆ ಹತ್ತಿ ಥರ ಸಾಫ್ಟಾಗಿರಬೇಕು. ಸೊ ಹಾಗಾದರೆ ಈಗ ಇಡ್ಲಿಗೆ ಬೇಕಾಗಿರುವ ಪದಾರ್ಥಗಳು ನೋಡೋಣ. ಇಲ್ಲಿ ನಾನು ರಾತ್ರಿ ಮಿಕ್ಕಿರೋ ಅನ್ನ ಹಾಕಿ idli ಮಾಡ್ತಾಯಿದ್ದೀನಿ. ಇಷ್ಟು ಅನ್ನ ಮಿಕ್ಕರೆ ಸಾಕು, ನಮಗೆ idli ಅನ್ನೋದು ಸಾಫ್ಟ್ ಬರುತ್ತೆ. ಇಲ್ಲಿ ನಾನು ಒಂದೂವರೆ ಗ್ಲಾಸ್ ಉದ್ದಿನ ಕಾಳು ತಗೋತಾ ಇದ್ದೀನಿ. ಈಗ ಇದರಲ್ಲಿ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ನಾವು ಸಬ್ಬಕ್ಕಿ ಹಾಕೋಬೇಕು. ಸಬ್ಬಕ್ಕಿ ಹಾಕಿದ್ರೆ idli ಕಲರು ಚೆನ್ನಾಗಿರುತ್ತೆ, ಆಮೇಲೆ ನಮಗೆ ಹೊಟ್ಟೆನ ತಣ್ಣಗಿಡೋಕ್ಕೆ ಸಹಾಯ ಮಾಡುತ್ತೆ. ಈಗ ಇದರಲ್ಲಿ ಒಂದು ಟೇಬಲ್ ಸ್ಪೂನ್ ಮೆಂತ್ಯ ಮೆಂತ್ಯ ಹಾಕಿದರೆ idli ಒಳ್ಳೆ ಸ್ಮೆಲ್ ಚೆನ್ನಾಗಿರುತ್ತೆ, ನೆಕ್ಸ್ಟು ನಮ್ಮ ಬಾಡಿ ತಂಪು ಮಾಡುತ್ತೆ ಅಲ್ವಾ. ಆಮೇಲೆ idli ಮುಟ್ಟಕ್ಕೂ ಒಂಥರ ಸಾಫ್ಟ್ ಆಗೋಕ್ಕೂ ಮೆಂತ್ಯನೂ ಕಾರಣ ಆಗುತ್ತೆ. ಈಗ ಅವೆಲ್ಲ ಮಿಕ್ಸ್ ಮಾಡಿ ಒಂದು ಎರಡು ಸಲ ವಾಶ್ ಮಾಡಿ ಈಗ ನೀರು ಹಾಕಿ ನೆನೆ ಹಾಕಿ ಒಂದು ಸೈಡಿಗೆ ಇಟ್ಬಿಡೋಣ. ನಾವು ತಗೊಂಡಿರುವ ಅನ್ನನೂ ಒಂದ್ಸಲ ತೊಳಿಬೇಕು. ತೊಳೆದಾದ್ಮೇಲೆ ನಾವು ನೀರು ಹಾಕಿ ನೆನೆ ಹಾಕೋಣ. ಯಾಕಂದರೆ ರಾತ್ರಿ ಅನ್ನ ಅಲ್ವಾ, ಸ್ಮೆಲ್ ಬರಬಾರ್ದು ಅಂದರೆ ಒಂದ್ಸಲ ತೊಳೆದಾದ್ಮೇಲೆ ನೆನೆ ಹಾಕೋಣ. ಈಗ ರೇಷನ್ ಅಕ್ಕಿ ನಾನಿಲ್ಲಿ ನಾಲ್ಕು ಲೋಟ ತಗೋತಾ ಇದ್ದೀನಿ. ಒಂದೂವರೆ ಲೋಟ ಉದ್ದಿನ ಬೇಳೆ, ನಾಲ್ಕು ಲೋಟ ರೇಷನ್ ಅಕ್ಕಿ. ನಾವು ರಾತ್ರಿ ಅನ್ನ ಹಾಕಿದ್ವಲ್ಲ, ಇಲ್ಲೊಂದು ಲೋಟ ರೈಸು ಜಾಸ್ತಿ ಆದ್ರೂ ನಮ್ಮ idli ಸಾಫ್ಟಾಗಿ ಬರುತ್ತೆ. ನಾನಿದು ನಾಳೆ idli ಮಾಡ್ತೀನಿ ಅಂದರೆ ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ನೆನೆ ಹಾಕ್ತಾ ಇದ್ದೀನಿ. ಈಗ ನೆನೆ ಹಾಕಿ ಒಂದು ಸೈಡ್ಗಿಡೋಣ. ಸಂಜೆ ಐದು ಗಂಟೆ ಆಯಿತು ಅಂದರೆ ನಾವು ಈ ಥರ ಐದರಿಂದ ಆರು ಯಾವಾಗಲಾದರೂ ಚೆನ್ನಾಗಿ ನೆಂದಿರತ್ತೆ. ನಾವೀಗ ಒಂದು ಮಿಕ್ಸಿ ಜಾರ್ ತಗೊಂಡು ಉದ್ದಿನ ಕಾಳು ಫಸ್ಟು ರುಬ್ಕೊಳ್ಳೋಣ. ನೈಸಾಗಿ ರುಬ್ಬಬೇಕು. ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಬರೋಣ. ನಾವು ಉದ್ದಿನ ಕಾಳು ರುಬ್ಬಿದಾಗ ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬಾರ್ದು. ದೋಸೆಗಾದ್ರೆ ನೀರು ಜಾಸ್ತಿ ಬೇಕು, ಇಡ್ಲಿಗಾದರೆ ಕಡಿಮೆ ನೀರು ಹಾಕಿ ರುಬ್ಕೊಳ್ಳಿ. ನೋಡಿ, ಈ ಥರ ಗಟ್ಟಿಯಾಗಿರಬೇಕು. ಯಾವತ್ತು ನಾ ಜಾಸ್ತಿ ನೀರು ಹಾಕ್ಬಿಟ್ರೆ ನಮಗೆ ಸಂಪಣ ಬಂದು ತೆಳ್ಳಗಾಗ್ಬಿಡತ್ತೆ. ಈಗ ಅದೇ ಮಿಕ್ಸಿ ಜಾರ್ಗೆ ಅನ್ನ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬರೋಣ. ಈಗ ಉದ್ದಿನ ಬೇಳೆ ಸಂಪಣದಲ್ಲಿ ಅಕ್ಕಿ ಪೇಸ್ಟ್ನು ಹಾಕಿದ್ಮೇಲೆ ಈಗ ರೇಷನ್ ಅಕ್ಕಿ ರುಬ್ತೀವಿ ಅಂದರೆ ನೀವು ತರಿ ತರಿಯಾಗಿ ರುಬ್ಬಬೇಕು, ಜಾಸ್ತಿ ನೈಸಾಗಿ ರುಬ್ಬಾರ್ದು. idli ಸಾಫ್ಟ್ ಬರಲ್ಲ. ತೋರಿಸ್ತಾ ಇದ್ನಲ್ಲ, ಈ ಥರ ತರಿ ತರಿ ಇರಬೇಕು. ನೀವು ಅಕ್ಕಿನ ನೈಸಾಗಿ ರುಬ್ಬಿಟ್ರೆ idli ಗಟ್ಟಿ ಬರುತ್ತೆ, ನೆನಪಿಟ್ಕೊಳ್ಳಿ. ಇಲ್ಲಿ ನಾನು ಒಂದೂವರೆ ಟೇಬಲ್ ಸ್ಪೂನ್ ಹಾಕಿ ಕೈಯಲ್ಲೇ ಚೆನ್ನಾಗಿ ಕಲಿಸ್ಬೇಕು. ನಾವು ಸೌಟಲ್ಲಿ ಕಲಸಿದ್ರೆ ಅಷ್ಟು ಹುಳಿ ಬರಲ್ಲ, ಉಬ್ಬಲ್ಲ, ಹಿಟ್ಟನ್ನ ಉಬ್ಬಲ್ಲ. ಸೊ ಅದಕ್ಕೋಸ್ಕರ ನಾವು ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಉಬ್ಬತ್ತೆ. ಈಗ ಮುಚ್ಚಳ ಹಾಕಿ ಓವರ್ ನೈಟು ಇಡೋಣ. ನೋಡಿ, ಬೆಳಗ್ಗೆ ಎದ್ದರೆ ಈ ಥರ ಉಬ್ಕೊಳ್ಳುತ್ತೆ. ನೋಡ್ತಾ ಇದ್ರಲ್ಲ, ನಮ್ಮ ಸಂಪೂರ್ಣ ಈ ಥರ ಉಬ್ಬತ್ತೆ. ಉಬ್ಬಿದಾಗ ನಮಗೆ ಈ ಥರ ಉಬ್ಬಿದಾಗ idli ಸಾಫ್ಟು ಬೆಣ್ಣೆ ಥರ ಬರುತ್ತೆ. ಆಮೇಲೆ ಮುಟ್ಟಿದ್ರೆ ಹತ್ತಿ ಥರ ಇರುತ್ತಾ ಅಂತ ಹೇಳಿದ್ನಲ್ಲ, ಅದೇ ಕಾರಣ. ನಾನಿಲ್ಲಿ thatteidli ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಆ ತಟ್ಟೆಗಳ ಸ್ಟ್ಯಾಂಡ್ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಚಿಕ್ಕ ಚಿಕ್ಕ ತಟ್ಟೆ ಅಲ್ವಾ, ನೋಡೋಕ್ಕೆ ಪುಟ ಪುಟಾಣಿ ಇದೆ. ಇಲ್ಲಿ ಬಂದು ಆರು ತಟ್ಟೆಗಳಿದೆ. ಈಗ ಇದಕ್ಕೆ ಹಾಕೋ ಮೊದಲು ನಾವು ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದ್ಸಲ ಮಿಕ್ಸ್ ಮಾಡಿದಾಗ ನಮಗೆ ಚೆನ್ನಾಗಿ idli ಬರುತ್ತೆ. ನೋಡಿ ಯಾವ ಥರ ಉಬ್ಬಿದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ತಟ್ಟೆ ಬಂದು ನನಗೆ ಆರಿದೆ, ಆರು ತಟ್ಟೆ ಇರೋದನ್ನ ನಾನು ತಗೊಂಡಿದ್ದೀನಿ. ಸ್ಟ್ಯಾಂಡ್ ಈ ಥರ ಇರುತ್ತೆ ನೋಡಿ.
ನೋಡ್ತಾ ಇದ್ರಲ್ಲ thatte idli ಸ್ಟ್ಯಾಂಡು ಯಾವ ಥರ ಇದೆ. ನಮಗೆ ನಾಲ್ಕು ತಟ್ಟೆ ಇರೋದು ಬರುತ್ತೆ, ಐದು ಇರೋದು ಬರುತ್ತೆ. ನಾನು ಆರು ತಟ್ಟೆ ಇರೋದನ್ನ ತಗೊಂಡಿದ್ದೀನಿ. ಈಗ ಒಂದೊಂದು ಪ್ಲೇಟ್ ತಗೊಂಡು ನೋಡ್ತಾ ಇದ್ರಲ್ಲ, ಇಷ್ಟೇ ಇದೇ ತಟ್ಟೆ ಬರುತ್ತೆ. ನಾನು ಯಾಕೆ ಇಷ್ಟು ಡೀಟೇಲ್ಸಾಗಿ ಹೇಳ್ತಾ ಇದ್ದೀನಿ ಅಂದರೆ, ಆಂಧ್ರದಲ್ಲಿ ಈ thatte idli ಕಾನ್ಸೆಪ್ಟ್ ಇಲ್ಲ, ಸೊ ಅದಕ್ಕೋಸ್ಕರ ನಾನು ಡೀಟೇಲ್ಸಾಗಿ ತೋರಿಸ್ತಾ ಇದ್ದೀನಿ. ಈಗ ತಟ್ಟೆಗಳ ಮೇಲೆ ಸ್ವಲ್ಪ ಆಯಿಲು ಇಲ್ಲಾಂದರೆ ತುಪ್ಪ ಹಿಂಗೆ ಸ್ಪ್ರೆಡ್ ಮಾಡಿ ಚೆನ್ನಾಗಿ ತಟ್ಟೆಗೆಲ್ಲ ಸವರಬೇಕು. ಆವಾಗ ನಮಗೆ idli ಅನ್ನೋದು ಈಸಿಯಾಗಿ ಸಿಂಪಲಾಗಿ ಎದ್ದು ಬರುತ್ತೆ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ. ಈಗ ತಟ್ಟೆಯಲ್ಲಿ ಒಂದೂವರೆ ಸೌಟು ನಾವು ಸಂಪಣ ಹಾಕಬೇಕು. ಜಾಸ್ತಿ ಸಂಪಣ ಹಾಕ್ಬಿಟ್ರೆ ಆಚೆ ಉಕ್ಕಿ ಬಂದ್ಬಿಡುತ್ತೆ, ಆವಾಗ ಚೆನ್ನಾಗಿರಲ್ಲ. ಈ ಥರ ಮುಕ್ಕಾಲು ಪ್ಲೇಟು ನಾವು ಸಂಪಣ ಹಾಕಿದ್ರೆ ಅದು ಉಬ್ಬಿದಾಗ ಸ್ವಲ್ಪ ಮೇಲಕ್ಕೆ ಬರುತ್ತೆ. ಸ್ವಲ್ಪ ಸ್ಪೇಸ್ ಅನ್ನೋದು ನಾವು ಬಿಡಬೇಕು. ನೋಡ್ತಾ ಇದ್ರಲ್ಲ, ಈ ಥರ ಒಂದೂವರೆ ಸೌಟು ಬಿಟ್ಟರೆ ನಮಗೆ ಪರ್ಫೆಕ್ಟಾಗಿ ಸಾಕಾಗುತ್ತೆ. ಈಗ ಸ್ವಲ್ಪ ಈ ಥರ ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡಿದಾಗ ಕೆಳಗಡೆ ಬಬಲ್ಸಿಂದನೇ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಈಗ ನೀವು thatte idli ತಿನ್ಬೇಕಂದ್ರೆ ನೀವು ಹೋಟೆಲಲ್ಲಿ ಚೆನ್ನಾಗಿರುತ್ತೆ, ಮನೆಯಲ್ಲಿ ಚೆನ್ನಾಗಿರಲ್ಲ ಅಂತ ಅಂತೀರಲ್ಲ, ಇದೇ ಟಿಪ್ಸ್ಗಳು ಸ್ವಲ್ಪ ಫಾಲೋ ಆಗಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಅನ್ನ ಚಿತ್ರಾನ್ನ ಅದು ಇದು ಮಾಡೋ ಬದಲು ಇಡ್ಲಿಗೂ ಯೂಸ್ ಮಾಡಿಕೊಂಡ್ರೆ idli ಅನ್ನೋದು ತುಂಬ ಸಾಫ್ಟಾಗಿ ಬರುತ್ತೆ. ಇನ್ನೊಂದೇನೆಂದರೆ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾಗ idli ಅನ್ನೋದು ಚೆನ್ನಾಗಿ ಉಬ್ಬತ್ತೆ. ಈಗ ನಾವು ಪ್ಲೇಟ್ಗೆಲ್ಲ ಈ ಥರ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಪ್ಲೇಟಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಅಷ್ಟೇ ನಾವು ಸಂಪಣ ಅನ್ನೋದು ಹಾಕಬೇಕು. ಈಗ ಹಾಕಿದ ಮೇಲೆ ಸ್ಟ್ಯಾಂಡಲ್ಲಿ ಜೋಡಿಸ್ಕೊಳ್ಳೋಣ ಈ ಥರ. ಇದೇ ಕಣ್ರಿ idli ಅಂದರೆ ಅದಕ್ಕೆ ಕಾಂಬಿನೇಷನ್ ಚಟ್ನಿ ಇರಬೇಕು. ಈ ಥರ ಚೆನ್ನಾಗಿರೋದು ಮಾಡಿದರೆ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ, ಇಲ್ಲಾಂದರೆ ಇಡ್ಲಿನ ನನಗೆ ಬೇಡ ಅಂತ ಹೇಳ್ತಾರೆ. ಈಗ ತಟ್ಟೆ ಎಲ್ಲ ಈ ಥರ ಜೋಡಿಸಾದ್ಮೇಲೆ ಆ ಲಾಕ್ನ ಸೆಟ್ ಮಾಡ್ಕೋಬೇಕು. ಈ ಥರ ಸೆಟ್ ಮಾಡಿದರೆ ನಮಗೆ ಪ್ಲೇಟ್ಗಳು ಕರೆಕ್ಟಾಗಿರುತ್ತೆ, ಈಚೆ ಜಾರ್ಕೊಳ್ಳಲ್ಲ. ನೋಡ್ತಾ ಇದ್ರಲ್ಲ, ಸ್ಟವ್ ಆನ್ ಮಾಡಿ ನಾನು ಹತ್ತು ಲೀಟ್ರ್ ಕುಕ್ಕರ್ ಇಟ್ಟಿದ್ದೀನಿ. ಈ ಕುಕ್ಕರಲ್ಲಿ ನಮಗೆ ಬೇಗ ಬಾಯ್ಲ್ ಆಗುತ್ತೆ. ಇದರಲ್ಲಿ ನಾನು ಎರಡು ಲೋಟ ನೀರು ಹಾಕಿ ಬಾಯ್ಲ್ ಮಾಡ್ತಾ ಇದ್ದೀನಿ. ನೀವು idli ಪಾತ್ರಕ್ಕಿಂತ ಈ ಕುಕ್ಕರಲ್ಲಿ idli ಮಾಡಿ ನಿಮಗೆ ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ಬೇಕಾಗಲ್ಲ, ಹತ್ತು ನಿಮಿಷದಲ್ಲಿ idli ರೆಡಿ ಆಗುತ್ತೆ. ನೀವು ಟೈಮ್ ಸೆಟ್ ಮಾಡಿಕೊಂಡು ನೋಡ್ಕೊಳ್ಳಿ. ಈಗ ಇದರಲ್ಲಿ ನಾವು ಕುಕ್ಕರ್ ಮುಚ್ಚಳ ಇಟ್ಟು ವಿಷಲ್ ಹಾಕಬಾರ್ದು. ವಿಷಲ್ ಹಾಕ್ದೇ ನೀವು ಸೆಟ್ ಮಾಡ್ಕೊಳ್ಳಿ, ಹತ್ತು ನಿಮಿಷಕ್ಕೆ idli ರೆಡಿ ಆಗುತ್ತೆ. ಈಗ ಚಟ್ನಿಗೆ ಪ್ರಿಪೇರ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಹೋಳು ತೆಂಗಿನ ತುರಿ ರೆಡಿ ಮಾಡಿದ್ದೀನಿ. ಈಗ ಚಟ್ನಿಗೆ ಬೇಕಾಗಿರೋ ಪದಾರ್ಥ ಹಸಿರು ಮೆಣಸಿನ್ಕಾಯಿ ಒಂದು ಐದು, ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ ಒಂದು ಸಣ್ಣದು, ಮೆಣಸಿನ್ಕಾಯಿ ನೀವು ಖಾರಕ್ಕೆ ತಕ್ಕಂತೆ ತಗೊಳ್ಳಿ. ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ಆರು ತಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಅಷ್ಟೇ ಸ್ವಲ್ಪನೇ ತಗೋಬೇಕು. ಪುದೀನ ಸೊಪ್ಪು ಜಾಸ್ತಿ ತಗೊಂಡ್ರೆ ಪುದೀನ ಸ್ಮೆಲ್ ಅನ್ನೋದು ಡಾಮಿನೇಟ್ ಮಾಡುತ್ತೆ. ಜೀರಿಗೆ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್.
ಈಗ ಉಪ್ಪು ಅರ್ಧ ಟೇಬಲ್ ಸ್ಪೂನ್, ಹುಣಸೆಹಣ್ಣು ಒಂದು ಸ್ವಲ್ಪ, ಕಡಲೆಬೇಳೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್, ಆಯಿಲ್ ಬಂದು ಒಂದು ನಾಲ್ಕು ಟೇಬಲ್ ಸ್ಪೂನ್ ಬೇಕು. ಈಗ ನಾವು ಬೆಳ್ಳುಳ್ಳಿ ಈ ಥರ ಫುಲ್ಲು ಸಿಪ್ಪೆನ ಯಾವತ್ತೂ ಬಿಡ್ಸೋಕೆ ಹೋಗಬಾರ್ದು. ಬೆಳ್ಳುಳ್ಳಿ ಸಿಪ್ಪೆಯಲ್ಲಿ ಕ್ಯಾನ್ಸರ್ ತಡೆಯುವ ಒಂದು ಔಷಧ ಗುಣ ಇದೆಯಂತೆ. ನಾನೊಂದು ಬುಕ್ಕಲ್ಲಿ ಓದಿದೆ. ನಾನು ಯಾವತ್ತೂ ಬರೀ ಬಾಲ ತೆಗಿತೀನಿ, ಸಿಪ್ಪೆ ಅಂತೂ ತೆಗಿಯೋಕೆ ಹೋಗಲ್ಲ. ಶುಂಠಿನೂ ಈ ಥರ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದರಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಇದರಲ್ಲಿ ಈಗ ಗುಂಟೂರು ಮೆಣಸಿನ್ಕಾಯಿ ಹಾಕಿ, ಅದರಲ್ಲಿ ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಈಗ ಇದರಲ್ಲಿ ನಾವು ಕಡಲೆಬೇಳೆ ತೊಗೊಂಡಿದ್ದೀವಲ್ಲ, ಕಡಲೆಬೇಳೆ ಈ ಟೈಮಲ್ಲಿ ಆ್ಯಡ್ ಮಾಡಿ ಅದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೋಬೇಕು. ಕಡಲೆಬೇಳೆ ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸಲ ಮಾಡಿ. ಈಗ ಇದರಲ್ಲಿ ಕಾಯಿ ತುರಿ ಹಾಕಿ ಹುರಿತಾ ಇದ್ದರೆ ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ. ನಾನು ಆ ಟೈಮಲ್ಲಿ ಎಷ್ಟೋ ಸಲ ತಗೊಂಡು ಬಾಯಿಗೆ ಹಾಕ್ಕೊಂಡು ತಿಂತೀನಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದರಲ್ಲಿ ಉಪ್ಪು ಆ್ಯಡ್ ಮಾಡಿ, ನೀವು ಕ್ವಾಂಟಿಟಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ, ಹೆಚ್ಚು ಕಡಿಮೆ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ಕ್ವಾಂಟಿಟಿ ಮೇಲೆ. ಈಗ ಇದರಲ್ಲಿ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಹುರ್ಕೊಳ್ಳೋಣ. ಆವಾಗ ಹುರಿದಾಗ ನಮಗೆ ಕೊತ್ತಂಬರಿ, ಪುದೀನ ಸೊಪ್ಪು ಹಸಿ ಸ್ಮೆಲ್ ಹೋಗಿ ಚೆನ್ನಾಗಿರೋ ಸ್ಮೆಲ್ ಬರುತ್ತೆ. ಈಗ ಹುಣಸೆಹಣ್ಣು ಆ್ಯಡ್ ಮಾಡಿ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಆಯ್ತಲ್ವ, ಸ್ಟವ್ ಆಫ್ ಮಾಡಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ.
ನಿಮಗೆ ಚಟ್ನಿ
ಚಟ್ನಿ ಗಟ್ಟಿ ಬೇಕೋ ತೆಳ್ಳಗೆ ಬೇಕೋ ಅದಕ್ಕೆ ತಕ್ಕಂತೆ ನೀರು ಆ್ಯಡ್ ಮಾಡಿ ಗ್ರೈಂಡ್ ಮಾಡ್ಕೊಂಡು ಬರೋಣ. ಚಟ್ನಿ ಈ ಥರ ರೆಡಿ ಆದಮೇಲೆ ಇದಕ್ಕೆ ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಆನ್ ಮಾಡಿ ಒಂದು ಬೌಲ್ ಇಟ್ಟು ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಕಾಲು ಟೇಬಲ್ ಸ್ಪೂನ್ ಸಾಸಿವೆ, ಕಾಲು ಟೇಬಲ್ ಸ್ಪೂನ್ ಉದ್ದಿನಕಾಳು, ಕಾಲು ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಕಿ, ಇದರಲ್ಲಿ ನಾವೀಗ ಹಸಿರು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಹುರಿದಾದ್ಮೇಲೆ ಈ ಒಗ್ಗರಣೆ ತಗೊಂಡು ಚಟ್ನಿ ಮೇಲೆ ಹಾಕಿದರೆ ನೋಡೋಕ್ಕೂ ಕಲರ್ಫುಲ್ ಆಗಿರುತ್ತೆ, ಹಾಗೆ ತಿಂದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನಮ್ಮ idli ನಾನು ಆಫ್ ಮಾಡಿ ಇಲ್ಲಿ ಹತ್ತು ನಿಮಿಷ ಬಿಟ್ಟಿದ್ದೀನಿ, ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ನಾವು idli ತೆಗೆದ್ರೆ ಚೆನ್ನಾಗಿ ಈಸಿಯಾಗಿ ರಿಮೂವ್ ಆಗುತ್ತೆ, ಇಲ್ಲಾಂದರೆ ಅದು ತಟ್ಟೆಗೆ ಅಂಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾವು ತಣ್ಣಗಾಗೋಕ್ಕೆ ಬಿಡಬೇಕು. ಈಗ ನೋಡಿ ತಟ್ಟೆಗಳು ಎಷ್ಟು ತಣ್ಣಗಾಗಿದೆ ಅಂದರೆ ನಾವು ಡೈರೆಕ್ಟ್ ಕೈಯಲ್ಲೇ ಮುಟ್ತಾ ಇದ್ದೀನಲ್ಲ, ಆ ಥರ ತಣ್ಣಗೆ ಮಾಡ್ಕೋಬೇಕು. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ಒಂದು ಚಾಕು ಸಹಾಯದಿಂದ ಈ ಥರ ಸೈಡ್ಗಳನ್ನ ಈ ಥರ ಕಟ್ ಮಾಡಿಕೊಂಡು ನಾವು ತೆಗೆದ್ರೆ idli ಅನ್ನೋದು ತುಂಬ ಈಸಿಯಾಗಿ ರಿಮೂವ್ ಆಗುತ್ತೆ. ಆಮೇಲೆ ಬಿಸಿ ಇದ್ದಾಗ ನಾವು ತೆಗೆದ್ರೆ ಪ್ಲೇಟಿಗೆ ಅರ್ಧ idli ಅಂಟ್ಕೊಳ್ಳುತ್ತೆ, ನೀಟಾಗಿ ಬರೋಲ್ಲ. ತಣ್ಣಗಾದ್ಮೇಲೆ ನೋಡಿ ಎಷ್ಟು ಸುಲಭವಾಗಿ ಬರ್ತಾ ಇದೆಯಲ್ಲ, ನೋಡ್ತಾ ಇದ್ರಲ್ಲ. ಸರ್ವಿಂಗ್ ಬೌಲಲ್ಲಿ ಈ ಥರ ರೆಡಿ ಮಾಡ್ಕೊಳ್ಳೋಣ. ಮಾಡಿರುವ idli ಹಾಕಿ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ. ಈಗ ಒಂದು ಚಿಕ್ಕ ಬೌಲ್ ತಗೊಂಡು ಅದರಲ್ಲಿ ನಾವು ಮಾಡಿರುವ ಚಟ್ನಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಕಿ, ಇಲ್ಲಿ ನೋಡಿ ನಾವು ಮಾಡಿರುವ idli ಎಷ್ಟು ಮೃದುವಾಗಿ, ಎಷ್ಟು ಸಾಫ್ಟಾಗಿ, ಮೆತ್ತಗೆ ಹತ್ತಿ ಥರ ಇದೆ. ನಾವು ಈ ಥರ ಹೋಟೆಲ್ಗೆ ಹೋಗಿ ತಿನ್ನೋ ಬದಲು ಮನೇಲಿ ಮಾಡಿಕೊಂಡು ಎಷ್ಟು ಆರಾಮ್ಸೆ ತಿನ್ಬೋದಲ್ವ. ಈಗ ನಾವು ಇಲ್ಲಿ ಈ ಇಡ್ಲಿಗಳ ಮೇಲೆ ಹೋಮ್ ಮೇಡ್ ತುಪ್ಪ ಈ ಥರ ಹಾಕ್ಕೊಂಡು ಒಂದು ಸಣ್ಣ ಪೀಸ್ idli ತಗೊಂಡು ಆ ಚಟ್ನಿ ಒಳಗಡೆ ಅದ್ದಿ ನಾವು ತಿಂದರೆ ನಿಮ್ಗೆ ಆ ಕಾಂಬಿನೇಷನ್ ವಾವ್ ಸಖತ್ತಾಗಿದೆ ಗುರು ಅಂತ ಅಂತೀರ. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದರೆ ಈಗ ತಟ್ಟೆ ಒಳಗಡೆ ಹಾಕ್ಕೊಂಡು ಸಣ್ಣ ಪೀಸ್ idli ತಗೊಂಡು ನಿಮ್ಗೆ ಎಷ್ಟು ಚಟ್ನಿ ಬೇಕೋ ಅಷ್ಟು ಚಟ್ನಿ ತಗೊಂಡು ಬಾಯಿಗೆ ಹಾಕ್ತಾಯಿದ್ರೆ ವಾವ್ ಸೂಪರಾಗಿದೆ ಅಂತೀರಾ. ನಿಮಗೆ ಕಾಂಬಿನೇಷನ್ ಮಾಡಿ ತಿಂದಾದ್ಮೇಲೆ ಸೂಪರಾಗಿ ಇದೆ ಅಂತ ಹೇಳೇ ಹೇಳ್ತೀರಾ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ like, share and subscribe to Sushanthi Kannada vlog. Signing off, ನಿಮ್ಮ ಸುಶಾಂತಿ.